ನಮಸ್ಕಾರ ವೀಕ್ಷಕರೇ, ಎಲ್ರಿಗೊಂದು ಆಸೆ ಇದೆ ಮನೆ ಕಟ್ಟಬೇಕು ಅಂತ. ಕೆಲವರಿಗೆ ತುಂಬ ಮನೆಗಳಿರ್ತದೆ, ಕೆಲವರಿಗೆ ಒಂದು ಮನೆಗಳಿರಲ್ಲ, ಕೆಲವರು ಜೀವನ ಪರ್ಯಂತ ಬಾಡಿಗೆ ಮನೆಯಲ್ಲೇ ಇರ್ತಾರೆ. ಸೊ ಜಾತಕದಲ್ಲಿ ಯಾವ ದಶಾಭುಕ್ತಿ, ಯಾವ ಕಾಂಬಿನೇಷನ್ಗಳು ಬಂದಾಗ ನಮಗೆ ಮನೆ ಕಟ್ಬೋದು? ಸೊ ನೋಡಿ, ತುಂಬ ಪ್ರಯತ್ನ ಪಡ್ತಾ ಇದೆ ಸರ್, ನಮ್ಮ ಹತ್ರ ಜಾಗ ಇದೆ, ಏನೋ ಯೋಗ ಕೂಡ ಇದೆ, ಆದರೂ ಆಗ್ತಾ ಇಲ್ಲ ಅಂತಕ್ಕಂಥವ್ರು ನೀವು ನಾಗರ ಪಂಚಮಿ ಎಂದು ಬರ್ತಕ್ಕಂಥ 29ನೇ ತಾರೀಕು ನಾಗರ ಪಂಚಮಿ ಇದೆ ಜುಲೈ, ಆವತ್ತು ನೀವು ಈ ತಂತ್ರವನ್ನು ಮಾಡ್ಬೋದು. ತುಂಬ ವರ್ಕ್ ಆಗಿದೆ. ಅವರ ಏನಾದರೂ ಅಡೆತಡೆಗಳಿದ್ರೆ, ಸರ್ ನನಗೆ ಯೋಗನೇ ಇಲ್ಲ, ಈ ತಂತ್ರ ವರ್ಕ್ ಆಗೋದು ಕಷ್ಟ, ಯೋಗ ಇದೆ ಸರ್, ಮನೆ ಜಾಗ ನೋಡಿದ್ರೆ ಸೆಟ್ ಆಗ್ತಾ ಇಲ್ಲ, ತುಂಬ ಮನೆಗಳು ನೋಡ್ತಾ ಇದ್ದೇವೆ ಸೆಟ್ ಆಗ್ತಾ ಇಲ್ಲ, ನಮಗೆ ಆಗ್ತಾ ಇಲ್ಲ, ಏನೋ ಅದರಲ್ಲಿ ದೋಷಗಳು ಕಾಣ್ತಾ ಇದೆ, ಸೊ ಫೈನಲ್ ಆಗ್ತಾ ಇಲ್ಲ ಅಂತಕ್ಕಂಥವ್ರು, ಅಥವಾ ನಮ್ಮ ಹತ್ರ ಜಾಗ ಇದೆ, ನಮ್ಮ ಹತ್ರ ಪಿತ್ರಾರ್ಜಿತ ಆಸ್ತಿ ಇದೆ, ಪ್ರಾಪರ್ಟಿ ಇದೆ, ಮನೆ ಕಟ್ಟಲಿಕ್ಕೆ ಮಾತ್ರ ಹೋಗುವಾಗ ಏನಾದರೂ ಅಡೆತಡೆಗಳು ಬರ್ತದೆ ಅಂತಕ್ಕಂಥವ್ರು ಮಾಡಬೇಕು. ನೋಡಿ, ಮನೆ ಕಟ್ಟಬೇಕಿದ್ರೆ ಜಾತಕದಲ್ಲಿ ನಾಲ್ಕನೇ ಮನೆ ಬೇಕು, ಚತುರ್ಥ ಭಾವ ಬೇಕೇ ಬೇಕು. ಚತುರ್ಥ ಭಾವ ಯಾಕಂದರೆ ಚತುರ್ಥ ಭಾವ ಭೂಮಿಗೆ ಸಂಬಂಧಪಟ್ಟಂಥ ಮನೆ. ಆರನೇ ಮನೆ ಬೇಕು, ಲೋನ್ ಸಾಲ ಬೇಕು ಅಥವಾ ದುಡ್ಡಿರಬೇಕು, ಆರನೇ ಮನೆ ಬೇಕು. ಅದೇ ರೀತಿ ಎಂಟನೇ ಮನೆ ಜಾಗ ಇರಬೇಕು ನಮ್ಮ ಹತ್ರ, ಅದು ಎಂಟನೇ ಮನೆ. ಸೊ 11ನೇ ಮನೆ ಇದರಲ್ಲೆಲ್ಲ ಸಕ್ಸಸ್ ಕೊಡ್ತಕ್ಕಂಥದ್ದು ಇದು. ಈ ಇಷ್ಟು ಮನೆಗಳು ಆಕ್ಟಿವ್ ಇರಬೇಕು. ಅದರಲ್ಲಿ ಕೂಡ ನಾಲ್ಕನೇ ಮನೆಯಲ್ಲಿ ಕುಜ ಮತ್ತು ಶನಿ ಇದ್ದಾಗ ನಮಗೆ ಯೋಗಗಳು ಕೂಡಿ ಬರ್ತಕ್ಕಂಥದ್ದು, ಅಥವಾ ನಾಲ್ಕನೇ ಅಧಿಪತಿ ಕುಜ ಆಗಿದ್ದಾಗ, ಯಾಕಂದರೆ ಕುಜ ಭೂಮಿಗೆ ಕಾರಕ, ಶನಿ ಕೂಡ ಅಷ್ಟೇ ಕರ್ಮಕಾರಕ, ಅವನು ಕೂಡ ಭೂಮಿಗೆ ಕಾರಕ. ಸೊ ಕುಜ ಇದ್ದಾಗ ನಮಗೆ ಭೂಮಿಯ ಯೋಗ, ಆಸ್ತಿ ಯೋಗ, ಪ್ರಾಪರ್ಟಿಗಳೆಲ್ಲ ಕೂಡಿ ಬರ್ತಕ್ಕಂಥದ್ದು. ಸೊ ಕುಜ ಹಾಗಾದರೆ ನಾಗರ ಪಂಚಮಿಯನ್ನು ನಾಗನ ಆರಾಧನೆ ಮುಖ್ಯ, ಯಾಕಂದರೆ ಭೂಮಿಗೆ ಸಂಬಂಧಪಟ್ಟದ್ದು ಕುಜ. ಸೊ ಏನು ಮಾಡಬೇಕು ನೀವು ನೋಡಿ, ನಿಮಗೆ ಏನೋ ನಮ್ಮ ಜಾಗ ಇದೆ, ಅಡೆತಡೆಗಳು ಬರ್ತಕ್ಕಿದೆ ಅಂತವರು ನಾಗರ ಪಂಚಮಿಯಂದು, ನಾಗರ ಪಂಚಮಿಯಂದು ಈ ತಂತ್ರವನ್ನು ಮಾಡಿ. ಮೊದಲಾಗಿ ನೀವು ನಾಗರ ಪಂಚಮಿ ಯಾವತ್ತು ಹುತ್ತ, ಎಲ್ಲಿ ಹುತ್ತ ಇರುತ್ತೆ ನೋಡಿ, ಹುತ್ತ. ಸೊ ಇವಾಗೆಲ್ಲ ಸಿಮೆಂಟ್ ಕಾಂಕ್ರೀಟ್ ಎಲ್ಲ ಕಟ್ಟಿರ್ತಾರೆ, ಅದಲ್ಲ, ಹುತ್ತ ಇರ್ತದೆ ನಾಗರ ಪಂಚಮಿ. ಅಲ್ಲಿ ಹೋಗ್ಬಿಟ್ಟು ಆ ಹುತ್ತದ ಮಣ್ಣನ್ನು ತರಬೇಕು. ಸ್ವಲ್ಪ ಮಣ್ಣು ಹುತ್ತದ ಕೆಳಗೆ ಬಿದ್ದಿರ್ತದೆ, ಹುತ್ತದ ಒಳಗೆ ಕೈ ಹಾಕಬೇಡಿ, ಹುತ್ತದ ಕೆಳಗೆ ಮಣ್ಣು ಬಿದ್ದಿರ್ತದೆ. ಸೊ ಆ ಮಣ್ಣನ್ನು ತರಬೇಕು. ಯಾವತ್ತು ನಾಗರ ಪಂಚಮಿ ಯಾವತ್ತು ಶುದ್ಧವಾಗಿ ಹೋಗಿ ಎಲ್ಲ ನಿಮ್ಮ ಗ್ರಾಮ ದೇವರಲ್ಲೆಲ್ಲ ಪ್ರಾರ್ಥನೆ ಮಾಡಿ ಅಲ್ಲಿ ನಿಂತು ಸಂಕಲ್ಪ ಮಾಡಬೇಕು. ಸೊ ನಮಗೆ ಮನೆ ಕಟ್ಟುವಂಥ ಯೋಗ ಬರಲಿ ಅಂತ ಆ ನಾಗನಲ್ಲಿ, ಆ ಪ್ರಕೃತಿಯ ಶಕ್ತಿಯನ್ನು, ನಾಗ ಇದೆ, ಆ ಪ್ರಕೃತಿಯ ಶಕ್ತಿ, ಆ ನಾಗದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿನ್ನ ಮಣ್ಣನ್ನು ನಾನು ತೆಗಿತಾ ಇದ್ದೇನೆ, ಇದು ನನಗೆ ಮನೆ ಕಟ್ಟಲಿಕ್ಕೆ ಯೋಗವಾಗಿ ವರವಾಗಲಿ ಅಂತ ಅಲ್ಲಿ ಒಂದು ಆ ನಾಗದೇವರಲ್ಲಿ ಆ ವಾಸುಕಿಯಲ್ಲಿ, ಅನಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಆ ಮಣ್ಣನ್ನು ಕೆಂಪು ಬಟ್ಟೆಯಲ್ಲಿ, ಕೆಂಪು ಬಟ್ಟೆ ಬೇಕಾದ್ರೆ ಕುಜನ ಬಣ್ಣ ಕೆಂಪು ಬಣ್ಣ, ಕೆಂಪು ಕಲರ್ ಬಟ್ಟೆಯಲ್ಲಿ ಅದನ್ನು ಕಟ್ಟಬೇಕು. ಕಟ್ಬಿಟ್ಟು ನೀವು ಅದನ್ನು ಮನೆಗೆ ತಂದು ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ದೇವರ ಸ್ಟ್ಯಾಂಡ್ ಇರ್ಬೋದು, ನೀವು ಪೂಜೆ ಮಾಡ್ತಕ್ಕಂಥ ಜಾಗ ಇರ್ಬೋದು, ಅಲ್ಲಿ ಇಡಬೇಕು. ಅಲ್ಲಿ ಇಟ್ಟು ನೀವು ಪ್ರತಿದಿನ ಅದಕ್ಕೆ ಪೂಜೆ ಮಾಡ್ತಾ ಬರಬೇಕು. ಪ್ರತಿ ನೀವು ಅದನ್ನು ಗಂಧದ ಕಡ್ಡಿ ಹಚ್ಚಿ ಅಥವಾ ದೀಪ ಇಟ್ಟು ಆರತಿ ಬೆಳಗಿ ಯಾವುದೇ ನೀವು ಏನು ಪೂಜೆ ಮಾಡ್ತೀರಾ ಅದಕ್ಕೆ ಕೂಡ ಅದನ್ನು ಆ ಕೆಂಪು ಬಟ್ಟೆಯಲ್ಲಿ ಮಣ್ಣನ್ನು ಕಟ್ಟಿದ್ದೀರಾ ನೋಡಿ, ಅದನ್ನು ಪೂಜೆ ಮಾಡ್ತಾ ಬಂದಾಗ ನಿಮಗೆ ಮನೆಯ ಯೋಗ ಬರ್ತಕ್ಕಂಥದ್ದು. ಜಾತಕದಲ್ಲಿ ಏನಾದರೂ ಅಡೆತಡೆ ಇದ್ದರೆ ಕೂಡ ಅಲ್ಲಿ ಬರ್ತಕ್ಕಂಥದ್ದು. ಬೇಕಿದ್ದರೆ ನಿಮಗೆ ನಾಗನಿಗೆ ಸಂಬಂಧಪಟ್ಟ ಮಂತ್ರವನ್ನು ಕೂಡ ನೀವು ಅಲ್ಲಿ ಪಠಣೆ ಮಾಡ್ಬೋದು. ಬಹಳ ಸರಳವಾದ ತಂತ್ರ. ಇದಕ್ಕಿಂತ ಮುಂಚೆ ಕೂಡ ನಾನು ಈ ತಂತ್ರವನ್ನು ಕೊಟ್ಟಿದ್ದೆ, ತುಂಬ ಜನರಿಗೆ ವರ್ಕ್ ಆಗಿದೆ. ಸೊ ನಾಗರ ಪಂಚಮಿ ಬರ್ತದೆ, ವಿಶೇಷ ದಿನದ ಹೊತ್ತು ಇದನ್ನೆಲ್ಲ ಮಾಡಬೇಕು. ತುಂಬ ವಿಶೇಷ ದಿನ ಇದೆ ನಾಗರ ಪಂಚಮಿ. ಸೊ ಅದು ಕೂಡ ಕುಜನ ವಾರನೇ ಬರ್ತಾ ಇದೆ. ಕುಜವಾರ ಅಂದರೆ ಮಂಗಳವಾರ ಬರ್ತಾ ಇದೆ. ತುಂಬ ಒಳ್ಳೆ ದಿನ ಬರ್ತಾ ಇದೆ. ಆದ್ದರಿಂದ ತಪ್ಪದೆ ಯಾರೆಲ್ಲ ಮನೆ ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂಥವರು ಈ ತಂತ್ರವನ್ನು ಮಾಡಿ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.